ನಮಸ್ತೆ ಗೆಳೆಯರೆ, ಅಮೆರಿಕದ ತೆರಿಗೆ ನೀತಿ ಮತ್ತು ವಲಸೆ ತಡೆಯೋ ನೀತಿಗಳು ಇಡೀ ಜಗತ್ತಿನ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಹೌದು, ನಾವೇನು ಸಂಪೂರ್ಣವಾಗಿ ಅಮೆರಿಕನ ನಂಬ್ಕೊಂಡು ಕೂತಿಲ್ಲ, ನಮಗೆ ನಮ್ಮದೇ ಆದ ಬಲಿಷ್ಠ ಆರ್ಥಿಕತೆ ಇದೆ ಅಂತ ನಾವು ಹೇಳ್ಕೊಳ್ಬಹುದು. ಆದರೆ ಅಮೆರಿಕ ಭಾರತದ ಮೇಲೆ ತೆರಿಗೆ ಹೇರಿರೋದು, ವಲಸೆ ನೀತಿನ ಬಿಗಿ ಮಾಡಿರೋದು, ಇವೆಲ್ಲದರಿಂದಾಗಿ ಭಾರತದ ಮೇಲೆ ನಿಜಕ್ಕೂ ಎಫೆಕ್ಟ್ ಆಗಿದೆ. ಶೇರ್ ಮಾರ್ಕೆಟ್ನಲ್ಲೂ ಇಳಿಕೆ ಕಂಡುಬಂದಿದೆ. ಅಂದಮೇಲೆ ನಾವೆಲ್ಲರೂ ಅಮೆರಿಕದಂತಹ ಒಂದು ದೇಶದ ಮೇಲೆ ಎಷ್ಟೊಂದು ಡಿಪೆಂಡ್ ಆಗಿದ್ದೀವಿ ಅಂತ ಅನ್ನಿಸಲ್ವಾ? ಹಾಗಾದ್ರೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ನಿರ್ಧಾರಗಳಿಂದಾಗಿ ಭಾರತದ ಮೇಲೆ ಆಗಿರೋ ಪರಿಣಾಮಗಳು ಏನು, ಇದನ್ನ ಭಾರತ ಹೇಗೆ ಸ್ವೀಕರಿಸ್ತಾ ಇದೆ ಅಥವಾ ವಿರೋಧಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಬೆಳಕು ಚೆಲ್ಲೋಣ. ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮತ್ತು ಅಮೆರಿಕದ ಡೊನಾಲ್ಡ್ ಟ್ರಂಪ್ ಸರ್ಕಾರದ ನಡುವೆ ಮೊದಲು ಅಂತಹ ಸಮಸ್ಯೆಗಳೇನೂ ಇರಲಿಲ್ಲ. ಆಪರೇಷನ್ ಸಿಂಧೂರ ನಡೆದಾಗ ಅದರ ಕ್ರೆಡಿಟ್ ಅನ್ನ ತಗೊಳ್ಳೋಕೆ ಅಂತ ಟ್ರಂಪ್ ಬಹಳ ಪ್ರಯತ್ನ ಮಾಡಿದ್ರು, ಮತ್ತೆ ಅದರಲ್ಲಿ ವಿಫಲನೂ ಆದ್ರು. ಕದನ ವಿರಾಮ ಘೋಷಿಸೋಕೆ ನಾನೇ ಕಾರಣ ಅಂತ ಎಲ್ಲ ಕಡೆ ಟ್ರಂಪ್ ಹೇಳ್ಕೊಂಡ್ರು. ಅಂತಹ ಟೈಮಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇರವಾಗಿ ಟ್ರಂಪ್ ಅವರ ಹೆಸರನ್ನ ಹೇಳದೇ ಇದ್ರೂ ಕದನ ವಿರಾಮ ಘೋಷಣೆ ಮಾಡೋಕೆ ಮೂರನೆಯವರು ಮಧ್ಯಪ್ರವೇಶ ಮಾಡಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ರು. ಈ ಸಂದರ್ಭದಲ್ಲಿ ಭಾರತದ ಘನತೆ, ಗೌರವದ ಬಗ್ಗೆ ಟ್ರಂಪ್ ಕೇರ್ ಮಾಡ್ತಾ ಇಲ್ಲ, ಎರಡು ದೇಶಗಳ ನಡುವಿನ ಸಂಬಂಧ ಹಳಸುತ್ತೆ ಅನ್ನೋ ಚಿಂತೆ ಅವರಿಗೆ ಇಲ್ಲ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಯ್ತು. ಈಗ ಅಧ್ಯಕ್ಷ ಟ್ರಂಪ್ ಭಾರತದಿಂದ ಅಮೆರಿಕಕ್ಕೆ ರಫ್ತು ಆಗೋ ಸರಕುಗಳ ಮೇಲೆ 25% ತೆರಿಗೆಯನ್ನ ವಿಧಿಸಿದ್ದಾರೆ. ಭಾರತ ರಷ್ಯಾ ಜೊತೆಗೆ ಬಹಳ ಸ್ನೇಹದಿಂದ ಇದೆ. 2022ರಿಂದ ಅಂದ್ರೆ ಉಕ್ರೇನ್ ರಷ್ಯಾ ಯುದ್ಧ ಆರಂಭವಾದಾಗಿನಿಂದಲೇ ಭಾರತ ರಷ್ಯಾದ ಜೊತೆ ಕ್ರೂಡ್ ಆಯಿಲ್ ಖರೀದಿ ಮಾಡ್ತಾ ಇದೆ. ಅದರ ಮೊತ್ತ 13 ಲಕ್ಷ ಕೋಟಿ ರೂಪಾಯಿ. ಇಷ್ಟೊಂದು ಹಣನ ರಷ್ಯಾಗೆ ಕೊಟ್ಟು ತೈಲ ಖರೀದಿ ಮಾಡ್ತಾ ಇರೋದು ಅಮೆರಿಕಕ್ಕೆ ಇಷ್ಟ ಇಲ್ಲ. ಅಷ್ಟೇ ಅಲ್ಲದೆ ರಕ್ಷಣಾ ವಲಯಕ್ಕೆ ಸಂಬಂಧಪಟ್ಟ ಸಾಧನಗಳನ್ನ ಭಾರತ ರಷ್ಯಾದಿಂದ ಖರೀದಿ ಮಾಡ್ತಾ ಇದೆ. ಬಹಳ ಹಿಂದಿನಿಂದಲೇ ರಷ್ಯಾ ಅಮೆರಿಕದ ಬಹುದೊಡ್ಡ ಸ್ಪರ್ಧಿ. ಆ ಸೇಡನ್ನು ತೀರಿಸಿಕೊಳ್ಳೋಕೆ ಅಮೆರಿಕ 25% ತೆರಿಗೆಯನ್ನು ವಿಧಿಸಿದೆ. ಜೊತೆಗೆ ಕೆಲವು ಸರಕುಗಳ ಮೇಲೆ ಇನ್ನೂ 25% ತೆರಿಗೆಯನ್ನು ಹಾಕಿದೆ. ಅಂದ್ರೆ ಒಟ್ಟಾರೆಯಾಗಿ ಆಗಸ್ಟ್ ತಿಂಗಳ ಕೊನೆಗೆ ತೆರಿಗೆಯ ಪ್ರಮಾಣ 50% ಆಗುತ್ತೆ. ರಫ್ತು ವಹಿವಾಟಿನ ಮೇಲೆ 50% ಟ್ಯಾಕ್ಸ್ ಹಾಕ್ತಾರೆ ಅನ್ನೋದು ದೊಡ್ಡ ಶಾಕಿಂಗ್ ವಿಷಯ ಹಾಗೂ ಇದು ಅಮೆರಿಕದ ಅತಿರೇಕದ ವರ್ತನೆ ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಭಾರತದಿಂದ ಅಮೆರಿಕಕ್ಕೆ ರಫ್ತು ಆಗ್ತಾ ಇರೋ $48 ಬಿಲಿಯನ್ ಮೊತ್ತದ ಸರಕುಗಳ ಮೇಲೆ ಈ ತೆರಿಗೆ ಬೀಳುತ್ತೆ. ಅಮೆರಿಕ ಹೇಳೋ ಪ್ರಕಾರ ಉಕ್ರೇನ್ ಮತ್ತು ರಷ್ಯಾ ನಡುವಿನ ಯುದ್ಧನ ನಿಲ್ಲಿಸೋಕೆ ಹೀಗೆ ಮಾಡ್ಲಾಗ್ತಾ ಇದೆಯಂತೆ. ರಷ್ಯಾದ ಮೇಲೆ ವ್ಯಾಪಾರ ನಿರ್ಬಂಧಗಳನ್ನ ಹೇರಿರೋದ್ರಿಂದ ಯುದ್ಧ ನಿಲ್ಲಿಸೋಕೆ ಆಗುತ್ತೆ. ಆದ್ರಿಂದ ಭಾರತ ರಷ್ಯಾದಿಂದ ತೈಲ ಖರೀದಿಯನ್ನ ನಿಲ್ಲಿಸಬೇಕು. ಇದು ಅಮೆರಿಕ ಪಡ್ತಾ ಇರುವಂತಹ ಅಪೇಕ್ಷೆ. ವಜ್ರಾಭರಣ, ಪೆಟ್ರೋಲಿಯಂ ಉತ್ಪನ್ನ, ಎಲೆಕ್ಟ್ರಾನಿಕ್ ವಸ್ತುಗಳು, ಉಡುಪು, ಎಂಜಿನಿಯರಿಂಗ್ ಸರಕುಗಳು, ರಾಸಾಯನಿಕಗಳು, ಬಾಸ್ಮತಿ ಅಕ್ಕಿ, ಹೀಗೆ ಅನೇಕ ವಸ್ತುಗಳನ್ನ ಭಾರತದಿಂದ ಅಮೆರಿಕಕ್ಕೆ ರಫ್ತು ಮಾಡಲಾಗ್ತಾ ಇದೆ. ಈ ಹೆಚ್ಚುವರಿ ತೆರಿಗೆ ಭಾರತಕ್ಕೆ ಹೇಗೆ ನಷ್ಟನೋ ಅದೇ ತರ ಏಷ್ಯಾದಲ್ಲಿನ ಸ್ಪರ್ಧಿ ದೇಶಗಳಿಗೆ ಅದು ಲಾಭ ಆಗುತ್ತೆ. ಅಂದ್ರೆ ಅಮೆರಿಕ ಜಪಾನ್ ಮೇಲೆ 15%, ವಿಯೆಟ್ನಾಂ ಮೇಲೆ 20%, ಇಂಡೋನೇಷ್ಯಾ ಮೇಲೆ 19%ರಷ್ಟು ತೆರಿಗೆಯನ್ನು ವಿಧಿಸ್ತಾ ಇದೆ. ಇದರಿಂದಾಗಿ ಅಮೆರಿಕಕ್ಕೆ ಮಾಡೋ ರಫ್ತಿನಲ್ಲಿ ಈ ಎಲ್ಲಾ ದೇಶಗಳು ಭಾರತವನ್ನ ಹಿಂದಕ್ಕೆ ತಳ್ಳಿ ಮುಂದಕ್ಕೆ ಹೋಗೋ ಸಾಧ್ಯತೆ ಇದೆ. ಈಗ ಅಂಚೆ ಇಲಾಖೆ ಕೂಡ ಅಮೆರಿಕಕ್ಕೆ ಕೆಲವು ವಸ್ತುಗಳ ಪಾರ್ಸಲ್ ಸೇವೆನ ತಾತ್ಕಾಲಿಕವಾಗಿ ಬಂದ್ ಮಾಡಿದೆ. ಅಮೆರಿಕದ ಸೀಮಾ ಸುಂಕ ಇಲಾಖೆ ಹೊರಡಿಸಿರೋ ನಿಯಮಗಳ ಬಗ್ಗೆ ಇನ್ನೂ ಸರಿಯಾಗಿ ಅರ್ಥ ಆಗಿಲ್ಲ. ಆದ್ರಿಂದ ಅಂಚೆ ಇಲಾಖೆ ಕೊಡೋ ವಸ್ತುಗಳನ್ನ ಅಮೆರಿಕಕ್ಕೆ ಕೊಂಡೊಯ್ಯೋಕೆ ಆಗಲ್ಲ ಅಂತ ವಿಮಾನ ಸಂಸ್ಥೆಗಳು ಅಂಚೆ ಇಲಾಖೆಗೆ ಹೇಳಿವೆ. ಆದ್ರಿಂದ ಪತ್ರಗಳು, ಫೈಲ್ಗಳು, $100ಗಿಂತ ಕಡಿಮೆ ರೇಟ್ನ ಗಿಫ್ಟ್ಗಳನ್ನ ಮಾತ್ರ ಅಂಚೆ ಇಲಾಖೆಯಿಂದ ಅಮೆರಿಕಕ್ಕೆ ಪಾರ್ಸಲ್ ಕಳಿಸ್ತಾ ಇದ್ದಾರೆ. ಹೆಚ್ಚು ಮೊತ್ತದ ವಸ್ತುಗಳನ್ನ ಕಳಿಸೋಕೆ ಸರ್ವಿಸ್ ಸದ್ಯಕ್ಕೆ ಸಿಗಲ್ಲ. ಯುರೋಪಿನ ದೇಶಗಳು ಅಮೆರಿಕದ ಜೊತೆ ಸೇರಿವೆ. ಆದರೆ ರಷ್ಯಾದಿಂದ ಭಾರತ ಖರೀದಿಸಿದ ತೈಲವನ್ನ ಇದೇ ಯುರೋಪ್ ದೇಶಗಳು ಮತ್ತೆ ಭಾರತದಿಂದ ಖರೀದಿ ಮಾಡ್ತಾ ಇವೆ. ಯಾಕಂದ್ರೆ ಯುರೋಪ್ ದೇಶಗಳಿಗೆ ಕೆಲವು ನಿರ್ಬಂಧಗಳಿಂದಾಗಿ ನೇರವಾಗಿ ರಷ್ಯಾದಿಂದ ಖರೀದಿ ಮಾಡೋಕೆ ಆಗಲ್ಲ. ಈ ನಿಲುವನ್ನ ವಿದೇಶಾಂಗ ಸಚಿವ ಜೈಶಂಕರ್ ಟೀಕೆ ಮಾಡಿದ್ದಾರೆ. ಭಾರತದಿಂದ ತೈಲ ಖರೀದಿ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಖರೀದಿ ಮಾಡಬೇಡಿ ಅಂತಾನೆ ಅವರು ಯುರೋಪ್ ದೇಶಗಳಿಗೆ ಹೇಳಿದ್ದಾರೆ. ವಲಸಿಗರ ನೀತಿಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಇನ್ನು ಭಾರತೀಯರಿಗೆ ಅಮೆರಿಕ ಸೇಫ್ ದೇಶ ಅಲ್ಲ ಅಂತಾನೆ ಹೇಳಬೇಕು. ಜನವರಿಯಿಂದ ಜೂನ್ವರೆಗೆ ಅಮೆರಿಕದ ವಲಸಿಗರ ಸಂಖ್ಯೆ 15 ಲಕ್ಷದಷ್ಟು ಕಡಿಮೆಯಾಗ್ಬಿಟ್ಟಿದೆ. ಕಳೆದ ವರ್ಷ ಆ ಸಂಖ್ಯೆ 5.3 ಕೋಟಿ ಇತ್ತು. ಈಗ ಅದು 5.1 ಕೋಟಿಗೆ ಇಳಿದಿದೆ. ಸಾಮೂಹಿಕ ಗಡೀಪಾರು, ವಲಸಿಗರ ಮೇಲೆ ನಿರ್ಬಂಧ ಮೊದಲಾದ ಕ್ರಮಗಳಿಂದಾಗಿ ಅನೇಕರು ವಾಪಸ್ ಅವರವರ ದೇಶಕ್ಕೆ ಹೋಗ್ತಾ ಇದ್ದಾರೆ. ಈ ಕ್ರಮದಿಂದಾಗಿ ಅಮೆರಿಕನ್ನರಿಗೆ ತುಂಬಾ ಜೋಶ್ ಬಂದ್ಬಿಟ್ಟಿದೆ. ಸ್ಥಳೀಯರಾದ ಅಮೆರಿಕನ್ನರೇ ದೇಶ ಬಿಟ್ಟು ಹೋಗಿ ಅಂತ ವಲಸಿಗರಿಗೆ ನೇರವಾಗಿ ಹೇಳೋದು, ಪಬ್ಲಿಕ್ ಪ್ಲೇಸಲ್ಲಿ ಜಗಳ ಆಗೋದು, ಇಂತಹ ಘಟನೆಗಳು ಮತ್ತೆ ಮತ್ತೆ ನಡೀತಾ ಇದೆ. ಅದರಲ್ಲಿ ತಪ್ಪು ಕೂಡ ಇಲ್ಲ ಬಿಡಿ. ಯಾಕಂದ್ರೆ ಯಾವುದೇ ದೇಶವಾಸಿಯಾದ್ರೂ ಬೇರೆ ದೇಶದವರು ಬಂದು ನಮ್ಮಲ್ಲಿ ಮನೆ ಕಟ್ಟಿಕೊಂಡು ಆರಾಮಾಗಿ ಇರೋದನ್ನ ಸಹಿಸೋದಿಲ್ಲ. ಅಂತೂ ಡೊನಾಲ್ಡ್ ಟ್ರಂಪ್ ಅವರ ಅತಿರೇಕದ ವರ್ತನೆ ಭಾರತಕ್ಕೆ ಸಂಕಷ್ಟ ತಂದೊಡ್ಡಿದೆ. ಆದರೂ ಭಾರತ ಈ ಸಮಸ್ಯೆಯನ್ನ ಎದುರಿಸಬಹುದು. ಅಂತಹ ಸಾಮರ್ಥ್ಯ ಖಂಡಿತ ನಮ್ಮ ದೇಶಕ್ಕೆ ಇದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.